सर पी एल कई पी एल सर्सां ಬಿಳಿಗೆರ ಶ್ರೀ ಚೌಡೇಶ್ವರಿ ಟ್ರೇಡರ್ಸ್ ರಸಗೊಬ್ಬರ ಮತ್ತೆ ಕೀಟನಾಶಕ ಮಾರಾಟಗಾರರು ಏನಿದ್ದಾರೆ ಅವರ ಅಂಗಡಿಗೆ ಭೇಟಿ ನೀಡಿ ರಸಗೊಬ್ಬರ ಸಂಬಂಧಪಟ್ಟಂತೆ ದಾಸ್ತಾನು ಹಾಗೂ ವಿತರಣೆ ರಿಜಿಸ್ಟ್ರನ್ನು ಮತ್ತೆ ದಾಸ್ತಾನನ್ನು ಸಹ ಪರಿಶೀಲಿಸಲಾಯಿತು ಅದೇ ರೀತಿ ಏನು ಕೀಟನಾಶಕಗಳು ಮತ್ತೆ ರೋಗನಾಶಕಗಳು ಇರ್ತವೆ ಅದರ ಸಂಬಂಧಪಟ್ಟಂಗೆ ಯಾವುದಾದ್ರು ಏನಾದ್ರೂ ಎಕ್ಸ್ಪೈರಿ ಆಗಿರ್ತಕ್ಕಂಥ ಅವಧಿ ಮುಗ್ಧಿಗ್ರದ ಯಾವ್ದಾದ್ರು ದಾಸ್ತಾನು ಇದ್ರೆ ಆ ಥರದನ್ನ ಪರಿಶೀಲನೆ ಮಾಡ್ತಾ ಇದೀವಿ ಈಗ ಸೊ ಇದನ್ನು ತಾಲೂಕಿನಾದ್ಯಂತ ನಾವು ಪಿ ಯು ಎಸ್ ಕ್ಲಿಯರೆನ್ಸ್ ಅಂತ ಹೇಳ್ತೀವಿ ಅಂದರೆ ಫರ್ಟಿಲೈರ್ಸ್ನ ತ್ರೂ ಪಿ ಯು ಎಸ್ ಮೆಷಿನ್ ಮುಖಾಂತರನ ವಿತರಣೆ ಮಾಡಬೇಕು ಈಗಾಗಲೇ ನಮ್ಮಲ್ಲಿ ಹೊಸ ಪಿ ಯು ಎಸ್ ಮೆಷಿನ್ ಕೆಲವೊಬರಿಗೆಲ್ಲ ವಿತರಣೆ ಮಾಡಿದ್ದೀವಿ ಇನ್ನು ಮುಂದಿನ ಡೀಲರ್ಗಳು ಸಹ ಇನ್ನೊಂದು ಸ್ವಲ್ಪ ಜನ ಏನಿದ್ರೆ ಅವ್ರಿಗೆ ಬಾಕಿ ಇರೋದನ್ನ ಶುಕ್ರವಾರದೊಳಗಡೆ ವಿತರಣೆ ಮಾಡ್ತಾ ಇದೀವಿ ಎಲ್ಲರೂ ಆಧಾರ್ ಕಾರ್ಡ್ ಪಡೆದು ವಿತರಣೆ ಮಾಡಬೇಕಂತ ರೈತರಲ್ಲಿ ನಾವು ಕೇಳ್ಕೊತಾ ಇದ್ದೀವಿ ಅದೇ ರೀತಿ ಯಾವುದೇ ರೀತಿ ಕೀಟನೆ ಸಂಬಂಧಪಟ್ಟಂಗೆ ಅವಧಿ ಮುಗಿಯೋದು ಯಾವುದೇ ಸಹ ದಾಸ್ತಾನು ಸಹ ಮಾಡಬಾರ್ದು ಅಂಗಡಿಗಳಲ್ಲಿ ಏನೇ ಆದರೂ ನಾವು ಇಲ್ಲಿವರಿಗೆ ಕಂಪ್ನಿಗೆ ಹಿಂದಿರುಗಿಸಬೇಕಂತ ಸಹ ನಾವು ಏನು ಡೀಲರ್ಗಳಿದ್ರೆ ಅವರಿಗೆಲ್ಲ ನಾವು ಮನವಿ ಸಹ ಮಾಡ್ತಾ ಇದ್ದೀವಿ ಈ ಉದ್ದೇಶ ಏನೋ ಕಾಲಕ್ಕೂ ತೊಂದರೆ ಆಗ್ದಂಗೆ ಮತ್ತೆ ಏನಾದರೂ ಅವಶ್ಯಕತೆ ಇತ್ತು ನಾವು ಬೇರೆ ಕಂಪ್ನಿಗಳಿಗೆ ಜಾಸ್ತಾನ ತರ್ಸೋಕ್ಕೋಸ್ಕರ ಜೊತೆಲಿ ಸಾಕಷ್ಟು ಅವಕಾಶ ಏನಿದೆ ಆಲ್ಟರ್ನೇಟಿವ್ಸ್ ಡಿ ಎಲ್ಲ ಸ್ವಲ್ಪ ಪ್ರೊಡಕ್ಷನ್ ಅಂತ ಇರೋದ ಕಾರಣ ಏನೋ ಕೊರತೆ ಇರೋ ಕಾರಣ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಕಾಂಪ್ಲೆಕ್ಸ್ ಇತರೆ ಗೊಬ್ಬರಗಳಿರ್ತವೆ ಅವನ್ನ ನೆಕ್ಸ್ಟ್ ರೈತರು ಉಪಯೋಗಿಸ್ಕೋಬೇಕು ಅಂತ ಸಹ ಕೇಳ್ತಾ ಇದ್ದೀವಿ ಯೂರಿಯಾಗ ಆಲ್ಟರ್ನೇಟಿವ್ ನ್ಯಾನ ಅವೆಲ್ಲ ಇದ್ದಾವೆ ಅವ್ನು ಬಳಕೆ ಮಾಡಬೇಕು ಮತ್ತು ಮಣ್ಣಿನ ಕಾಲದಲ್ಲಿ ಹೆಚ್ಚು ಮಾಡ್ಕೋಬೇಕು ಅಂತ ಸಹ ನಾವು ರೈತರಲ್ಲಿ ವಿತರಣೆ ಮಾಡ್ತಾ ಇದ್ದ ಮನವಿ ಮಾಡ್ತಾ ಇದೀವಿ ನಿಮ್ಮದು ನಿಮ್ಮ ಅಡ್ರೆಸ್ ನಾನು ರವಿ ಸಹಾಯಕ ಕುರಿತ ಯಶ್ ಪ್ರ